ನೈನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಅನ್ನಪೂರ್ಣ. ಯಾದಗಿರಿ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮಣ್ ನಾಯಕ್ ಜಿನಕೇರಿ ಅವರು ಮುಂದೆ ಬರುವ ದಿನಗಳಲ್ಲಿ ರೈತರಿಗೆ ಬೆನ್ನೆಲುಬಾಗಿ ನಮ್ಮ ಸಂಘಟನೆ ಹೋರಾಟಗಳು ಹಾಗೂ ರೈತರ ಜನಪರ ಕಾರ್ಯಕ್ರಮಗಳಿಗೆ ಸಂಘಟನೆಯ ಏಳಿಗೆಗಾಗಿ ಇಂದು ನಾವು ಜಿಲ್ಲಾ ಮಟ್ಟದ ಪದಾಧಿಕಾರಿಗಳನ್ನು ನೇಮಕ ಮಾಡುತ್ತಿದ್ದೇವೆ ಎಂದು ಮಾತನಾಡಿದರು. ಆಯ್ಕೆ ಮಾಡಿದ ಪದಾಧಿಕಾರಿಗಳ ವಿವರ: ಮಹೇಶ್ ಬನ್ನಟ್ಟಿ ರಾಜ್ಯ ಕಾರ್ಯದರ್ಶಿ, ರಾಮಕೃಷ್ಣ ಖಾನಾಪುರ ಕಲ್ಯಾಣ ಕರ್ನಾಟಕ ಅಧ್ಯಕ್ಷ, ಶಿವಕುಮಾರ್ ಭೋವಿ ಯಾದಗಿರಿ ಜಿಲ್ಲಾ ಉಪಾಧ್ಯಕ್ಷರು, ಚಂದ್ರಕುಮಾರ್ ಅರಕೇರಬಿ ಪ್ರಧಾನ ಕಾರ್ಯದರ್ಶಿ, ಶರಣು ದುಗ್ನೂರ್ ಜಿಲ್ಲಾ ಕಾರ್ಯದರ್ಶಿ, ಯಂಕಪ್ಪ ಜಿಲ್ಲಾ ಗೌರವಾಧ್ಯಕ್ಷ, ಶಿವು ಹತ್ತಿಕುಣಿ ವಿದ್ಯಾರ್ಥಿ ಘಟಕದ ಜಿಲ್ಲಾಧ್ಯಕ್ಷ, ರಾಜು ದೋತ್ರ ಸೈದಾಪುರ್ ಹೋಬಳಿ ಅಧ್ಯಕ್ಷ, ಸಂಗನಗೌಡ ಶಹಾಪುರ್ ತಾಲೂಕು ಅಧ್ಯಕ್ಷ, ಮಹೇಶ್ ಗೋಷ್ಠಿ ಜಿಲ್ಲಾ ಜಿಲ್ಲಾ ಕಾರ್ಯದರ್ಶಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಪ್ರಮಾಣ ಪತ್ರ ನೀಡಲಾಯಿತು. ವರದಿಗಾರರು ಶಿವಕುಮಾರ್ ಭೋವಿ, ಸಿ ನೈನ್ ಕನ್ನಡ, ಯಾದಗಿರಿ.
ಯಾದಗಿರಿ ಜಿಲ್ಲೆಯಲ್ಲಿ ಹೊಸ ಸಂಘಟನೆಯನ್ನು ಪ್ರಾರಂಭಿಸುತ್ತಿದ್ದೇವೆ. ಆದ ಕಾರಣ ಈ ಮೂಲಕ ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆ ಜಿಲ್ಲಾ ಘಟಕ ಮನವಿ ಮಾಡುವುದೇನೆಂದರೆ, ನೂತನವಾಗಿ ಹೆಸರು ಯಾದಗಿರಿ ಜಿಲ್ಲೆಯಲ್ಲಿ ಪದಾಧಿಕಾರಿಗಳ ನೇಮಕ ಮಾಡಲು ನಿರ್ಧರಿಸಿದ್ದು, ಇಂದು ನಮ್ಮ ಜಿಲ್ಲೆಯ ನೂತನ ಪದಾಧಿಕಾರಿಗಳ ನೇಮಕ ಮಾಡಲು ಮಾಡಲಾಗುವುದು. ನಮ್ಮ ಸಂಘದ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ರೈ ರೈತ ಪರ ಹೋರಾಟ ಏಳಿಗೆಗಾಗಿ ಶ್ರಮಿಸಲು ಪದಾಧಿಕಾರಿಗಳ ನೇಮಕ ಮಾಡಲು ಉದ್ದೇಶಿಸಿದ್ದು, ತಾವು ಪದಾಧಿಕಾರಿಗಳ ನೇಮಕ ನೇಮಕಾತಿಯನ್ನು ಬಗ್ಗೆ ಪತ್ರಿಕೆಯಲ್ಲಿ ಪ್ರಕಟಿಸಲು ಮನವಿ ಮಾಡಿಕೊಳ್ಳುತ್ತೇವೆ.
ಇದು ಯಾವಾಗಿಂದ ಪ್ರಾರಂಭ? ಇವಾಗ ಮೊನ್ನೆಯಿಂದನಾ?
ಹೊಸ ಪದಾಧಿಕಾರಿಗಳಾಗಿ ನೇಮಕ ಮಾಡ್ತಾ ಇದ್ದೀವಿ.
ಹ್ಞೂ.